ಎಲ್ಲೇ ನೇತ್ರ ಕಾಳತ್ತೆ ಎಲ್ಗೋತು? ಏ ಎಲ್ಕೋ ಓತೇನಮ್ಮ, ಉಂಡಿವಾಗ ಅಡ್ಕೆಲೆ ಹಾಕೊಂಡು ಎಲ್ಲ ಒಂದ ಮಾಡಕ್ಕಂತ ಹೋತು. ಅಲ್ಲ, ನನಗಂತೂ ಆಶ್ಚರ್ಯ ಕಣೆ, ನಿಮ್ಮಮ್ಮ ಹಿಂಗೆ ಆಡ್ತಿರೋದು ನೋಡಿದ್ರೆ. ಹಂಗೇನಿ ರಾಣಿ, ನೇತ್ರ, ಊಟ ಮಾಡದ್ರಾ? ಹ್ಞೂನಮ್ಮ, ಉಂಡ್ವಿ, ಉಂಡು ಇತ್ಲ ಬಂದ್ವಿ ನಾವು ಹೊರಕ್ಕೆ. ಹಾ, ನೀನು ಉಂಡೋಗ್ ಹೋಗಿ. ಹೆಂಗೋ ನೀವೆಲ್ಲರೂ ಬಂದಿರೋದು ತುಂಬಾ ಸಂತೋಷ ಆಗ್ತೈತೆ ಕಣೆ ನೇತ್ರ. ಹ್ಮ್ ರಾಣಿ, ಎಲ್ರು ಇವಾಗ ಚೆನ್ನಾಗಿರೋಣ. ಹಾ, ನೀನು ಅಷ್ಟೇನೆ, ಹಳೇದೆಲ್ಲ ಏನು ನಿನ್ನ ಮನ್ಸಲ್ಲಿ ಇಟ್ಕೋಬೇಡ. ನಿಮ್ಮಮ್ಮಯ್ಯನೂ ಅಷ್ಟೇನೆ ತುಂಬಾ ಬದಲಾಗೈತೆ. ನನ್ಗಂತೂ ತುಂಬಾ ಖುಷಿ ಆಯ್ತು. ನಮ್ಮಮ್ಮಯ್ಯ, ಆಮೇಲೆ ಮಂಜಿರಮ್ಮಯ್ಯ ಎಲ್ಲರೂ ಬಂದಿರೋದಂತೂ ಅಯ್ಯೋ ನಮ್ಗಂತೂ ಹೇಳಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ಖುಷಿ ಆಗ್ತಿದೆ. ಹ್ಮ್ ಬರೀ ಅಡ್ಕೆಲೆ ಹಾಕಿರಂತೆ, ಆ ಅಡ್ಕೆಲೆ ತಂದು ಕೊಡ್ತೀನಿ. ಹ್ಮ್ ಖುಷಿ ಆಗ್ಬೇಕಾಗಿದ್ದೆ, ಎಲ್ಲರೂ ಬಂದಿದಾರಲ್ಲ, ಮುಖ್ಯವಾಗಿ ನಿಮ್ಮ ಅಮ್ಮಯ್ಯ ಬಂದೈತೆ. ನಮ್ಮಮ್ಮಯ್ಯ ನಿನ್ನ ಹೊಗಳಿ ಹೊಗಳಿ ಅಟ್ಟಕ್ಕೆ ಏರಿಸ್ತೈತೆ, ಖುಷಿ ಆಗದೆ ಇನ್ನೇನಾಗುತ್ತಮ್ಮ? ಹ್ಮ್ ನಡೀಲಿ ನಡೀಲಿ. ಹೌದು ರಾಣಿ, ನನ್ಗೂ ಖುಷಿ ಆಗ್ತಿದೆ, ನಿನ್ಗೂ ಖುಷಿ ಆಗ್ತಿದೆ ಅಲ್ವಾ? ಹ್ಮ್ ನನಗೆ ಖುಷಿ ಒಂದ್ ಕಡೆಗೆ ಆಗ್ತಾ ಇಲ್ಲ, ಎಲ್ಲಾ ಕಡೆಗೂ ಆಗ್ತಾ ಐತಿ, ನನಗೂ ನೇತ್ರಗೂ. ಹ್ಮ್ <laughs> ಹೆಂಗ ಒಟ್ನಲ್ಲಿ ಎಲ್ಲ ಪೂಜೆನೂ ನೆರವೇರ್ತಲ್ಲ. ಹಾ, ಊಟಕ್ಕೆ ಇಡ್ತಾ ಇದಾರೇನೋ ಇನ್ನಾನ, ನಾನು ಹೋಗ್ತೀನಿ. ಅಡ್ಕೆಲೆ ಹಾಕ್ಯಂತೀರಾ? ತಂದ್ಕೊಡ್ಲ ಇಲ್ಲೇನೆ? ಏನು ಬೇಡಮ್ಮ, ನಾವು ಅಡ್ಕೆಲೆ ಪಡ್ಕೆಲೆ ಹಾಕ್ಯಮಲ್ಲ, ನಮ್ಗೇನು ವಯಸ್ಸಾಗಿಲ್ಲ ಮುದ್ಕೆರೆ ಹಾಕ್ಯಣಂಗೆ, ನಾವು ಹಾಕ್ಯಮದು ಇಲ್ಲ. ನೀನ್ ಹಾಕ್ಯಮಂಗಿದೆ ಹೋಗು. ಹಾ ಹೋಗು, ನಾವ್ ಅಲ್ಲಿ ಉಂಡು ಬಂದಿದೀವಿ, ಅದೇನ್ ನೋಡೋಕ್ ಒಳಕ್ ಹೋಗಿ. ಸರಿ ಆಯ್ತು ರಾಣಿ, ನೇತ್ರ. ಹಾ ಕುತ್ಕೊಳ್ರಿ ಇಲ್ಲೇನೆ. ಹಾ ಬಾಳೆಹಣ್ಣು ತಂದ್ಕೊಡ್ಲಾ? ಬಾಳೆಹಣ್ಣು ಬೇಡ, ಏನೂ ಬೇಡ, ಹೋಗ್ತಾ ನೀನು. ಹಾ ಹೋಗು, ಊಟಕ್ಕೆ ಇಕ್ಕೋಗು ಬಂದಿರೋರ್ಗೆಲ್ಲರಿಗೂ. <laughs> ಸರಿ ಆಯ್ತು ನೇತ್ರ. ಅಯ್ಯೋ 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 ಅಯ್ಯೋ, ಇವಳು ಖುಷಿನ ನೋಡಕ್ ಆಗ್ತಿಲ್ಲ ನನ್ನ ಕೈಯಾಗಿ. ಹಾ ನಮ್ಮಗೆ ಏನ್ ದೆವ್ವ ಗಿವ್ವ ಹಿಡ್ದೈತೋ ಏನ್ ಸುಡ್ಗಾಡೋ, ಯಾಕೆ ಹಿಂಗಾಡ್ತೈತಿ ಇವತ್ತು? ಹಾ ಸೊಸೆ ಸೊಸೆ ಅಂತಾನ ಏನ್ ನನ್ ನನ್ನ ಬಗ್ಗೆನ ತಲೆನೇ ಕೆಡಿಸ್ಕೊಂಬಂಗಿಲ್ಲ. ಸೊಸೆರಿಬ್ರಿಗೆ ಮಕ್ಕಳಾಗ್ಬೇಕು ಅಂತಾನ ಪೂಜೆ ಮಾಡ್ಸುತ್ತೆ. ಹಾ ಮಗಳು ಹೆಂಗಿದಾಳೆ ಅಂತಾನ ಕೇಳಂಗೆ ಇಲ್ಲ. ಅದು ಏನಾಗೈತ ಏನ್ ಸುಡ್ಗಾಡೋ, ಇವಳೇನ್ ಮಾಟ ಗೀಟ ಮಾತ್ರ ಮಂತ್ರ ಮಾಡ್ಸ್ಯಾಳೋ ಏನೋ ನಮ್ಮ ಅಮ್ಮಗೆ. ಹಾ ಇದ್ರು ಇರ್ಬೋದು ಕಣೆ ರಾಣಿ, ಹೇಳಕ್ಕಾಗಲ್ಲ. ಹಾ ನಿಮ್ಮ ಅಮ್ಮಯ್ಯ ಇದ್ಕಿದ್ದಂಗೆ ಹಿಂಗ್ ಬದ್ಲಾಗ್ಬೇಕು ಅಂದ್ರೆ ನನಗೇನನ ಏನೋ ಮಾಡ್ಸ್ಯಾಳೆ ಇವಳು. ಹಾ ಅವ್ರ ಅಮ್ಮನ ಜೊತೆಗೆ ಸೇರ್ಕೊಂಡು. ಯಾಕ್ರೆ ಇಲ್ಲಿ ನಿಂತ್ಕೊಂಡಿದ್ದೀರಾ ರಾಣಿ ನೇತ್ರ? ಅದು ಅತ್ತೆ, ನಮ್ಮಮ್ಮಯ್ಯ ಇಲ್ಲಿ ಬೇಡ, ಅಲ್ಲೆಲ್ಲಾದ್ರೂ ಹ್ಮ್ ಸೈಡಿಗೆ ನೀ ಕುಕ್ಕೊಂಡು ಮಾತಾಡೋಣ ನಡೀರಿ. ಇಲ್ಲಿ ಯಾರನ್ನ ಕೇಳಿಸ್ಕೊಂಡಾರ, ನಡೀರಿ ಅಲ್ಲೋಗಣ. ಹ್ಞೂ ಕಣೆ ರಾಣಿ, ಬಾರಿ, ಅಲ್ಲೆಲ್ಲನ ಹೋಗಿ ಕುತ್ಕೊಂಡು ಮಾತಾಡೋಣ ಬಾ. ಹ್ಮ್ ಸರಿ ನಡಿ. ಇಲ್ಲೇ ಕುಕ್ಕಮ್ಮನ ಕುಕ್ಕೊಂಡು ಮಾತಾಡೋಣ ಬರ್ರಿ, ಇಲ್ಲೇ ಚೆನ್ನಾಗೈತೆ ಜಾಗ ಕುಕ್ಕಮ್ಮಕ್ಕೂನು. ಹ್ಮ್ ಹೆಂಗ ಹೊಟ್ಟೆ ತುಂಬಾ ಉಂಡಿದೀವಿ, ಹೋಗ್ಬಿಡೋಣ ಸಾಯಂಕಾಲಕ್ಕೆ ಆಮೇಲೆ ಎಲ್ಲಾರ್ದು ಉಂಡ ಉಂಟಿದಂಗೆನೆ ಹೋಗೋಣ ಬಾರಿ ರಾಣಿ. ಕುತ್ಕೊಳ್ರಿ, ನಿಂತ್ಕೊಂಡು ಮಾತಾಡಕ್ಕಾಗಲ್ಲ. ಅಲ್ಲ ಕಣಮ್ಮ, ಜಯತ್ತೆ ಯಾಕೆ ಹಿಂಗಾಡ್ತೈತೆ? ಹಾ ಅಯ್ಯೋ, ಆ ಶ್ರೀದೇವಿನ ಕಂಡ್ರೇನೆ ಆಗ್ತಾ ಇಲ್ಲ. ಅವಳನ್ನ ಏಟತಿ ಮನೆಯಿಂದ ಓಡಿಸಿ ರವಿಗೆ ಬೇರೆ ಹುಡುಗಿನ ತಂದು ಮದುವೆ ಮಾಡ್ತೀನೋ ಅಂತನ ಕಾಯ್ತಾ ಇತ್ತು ಅತ್ತೆ. ಆದ್ರೆ ಈಗ ನೋಡಿರೆ ಏನ್ ಸೊಸೆ ಸೊಸೆ ಅಂತನ ತಲೆ ಮೇಲೆ ಕುತ್ಕೊಂಡು ಮೆರೆಸ್ತಾ ಇತ್ತಲ್ಲ. ಹಾ ಏನಿದು? ಹಾ ನಾನ್ ಕೇಳಿದ್ ನಾನು ಏನೇ ಹೇಳಿ ನೇತ್ರ? ಹಾ, ಆ ಮಗಳನ್ನೇ ಕೇಳ್ಬೇಕು ರಾಣಿನ. ಹಾ ರಾಣಿ ನೀನೇ ಹೇಳಮ್ಮ, ನಿಮ್ಮಮ್ಮ ಯಾಕೆ ಹಿಂಗ್ ಆಡ್ತಿದ್ದಾಳೆ? ಹಾ ಅಲ್ಲ, ಶ್ರೀದೇವಿನ ಕಂಡ್ರೆ ಆ ರಂಗಮ್ಮನ್ ಕಂಡ್ರೆ ಆಗ್ತಾನೆ ಇರ್ಲಿಲ್ಲ. ಹಾ ಚಿಕ್ಕ ಸೊಸೆನ್ ಬಿಡು, ಅವಳೇ ತಂದ್ ಮದುವೆ ಮಾಡವಳೆ, ಅವಳೇ ಮಾತಾಡ್ತಾಳೆ, ಚೆನ್ನಾಗಿದ್ದಾಳೆ ಅನ್ಬೋದು. ಆದ್ರೆ ಹಿರಿ ಸೊಸೆನ್ ಕಂಡ್ರೇನೆ ಆಗ್ತಾ ಇಲ್ಲ. ಓಡ್ ಬಂದಿರೋಳು ಅವಳು ನನ್ನ ಮಗುಗೆ ಸರಿಯಾದಳಲ್ಲ, ಅವಳು ಮನೆ ಬಿಟ್ಟು ಓಡಿಸ್ಬೇಕು ಅಂತ ಹೇಳ್ತಿದ್ಲು ಅಂತ ನೀನೇ ಹೇಳ್ತಿದ್ದೆ ನಂತಾಗೆ. ಈಗ ನೋಡಿದ್ರೆ ಹಿಂಗ್ ಮಾಡ್ತಾ ಇದ್ದಾಳೆ. ಹಾ ಅಯ್ಯೋ ಅತ್ತೆ, ನನಗ್ ಗೊತ್ತಿದೆ, ನಾನ್ ಯಾಕೆ ಹಿಂಗ್ ಇಡ್ತಿದ್ದೆ ಹೇಳು? ನಾನ್ ಕೇಳಿದೆ ನಮ್ಮಮ್ಮಯ್ಯ ಏನ್ ಹೇಳ್ತಾನೆ ಇಲ್ವಲ್ಲ, ಎಲ್ಲ ನೆಂಟ್ರಿಷ್ಟ್ರು ಬಂದವ್ರೆ, ಪೂಜೆ ಗೀಜೆ ಮಾಡವ್ರೆ, ಎಲ್ಲ ಖುಷಿಯಾಗಿದಾರಲ್ಲ, ಈಗ ಕೇಳೋದು ಚೆನ್ನಾಗಿರಲ್ಲ ಅಂತನ ಸುಮ್ನಾಗಿದ್ದೆ. ಏನ್ ಮಾಡ್ತಿ ಇವಾಗ್ಲೇನೆ ಕರ್ಕೊಂಬರೋಣ ಅನ್ಕಂಡೆ. ಅಲ್ಲೆಲ್ಲನ ಊಟ ಪಾಠ ಮಾಡ್ತಾ ಇದಾರೆ ನಮ್ಮಮ್ಮ ಇಲ್ದಿದ್ರೆ ನಮ್ಮಪ್ಪ ಆಮೇಲೆ ಎಲ್ಲಿಗೆ ಹೋದ್ಲು ಅಂತನ ಆ, ರೇಗಾಡುತ್ತೆ ಅಂತನ ಬಾಧೆ ಬಂದೆ ನೇತ್ರನ್ ಕರ್ಕೊಂಡು. ಹಾ ಇದ್ಯಾಕೋ ಅತಿ ಆಯ್ತು ಅನಿಸ್ತೈತಿ. ನಮ್ಮಮ್ಮ ಈಗ ಮಾಡೋದು ನಮ್ಮಮ್ಮಗೆ ಸರಿ ಕಾಣಿಸ್ತಾ ಇಲ್ಲ ನನಗೆ ಯಾಕನ. ಹಾ ಅಯ್ಯೋ ನಿಮ್ಮ ಅಮ್ಮಗೆ ಸರಿನೇ ಕಾಣಿಸ್ತಾ ಐತೆ, ನಮಗೆ ಸರಿಯಾಗಿ ಕಾಣಿಸ್ತಾ ಇದಿರೋದು. ಹಾ ನನ್ಗೆ ಯಾಕೋನ ಜಯಮ್ಮ ಬೇರೆ ಏನೋ ದೊಡ್ಡದಾಗೇನೆ ಪ್ಲಾನ್ ಮಾಡ್ತಾ ಇದ್ದಾಳೆ ಅನ್ಸುತ್ತೆ. ಸೊಸೆನ ಸರಿಯಾಗಿ ಸಿಗಾಕ್ಸಿ ಈ ಮನೆಯಿಂದ ಓಡ್ಸಕ್ಕೆ ದೊಡ್ಡದಾಗೇನೋ ಪ್ಲಾನ್ ಮಾಡ್ತಾ ಇರ್ಬೋದು ಕಣೆ ರಾಣಿ. ಹಾ ಇಲ್ದಿದ್ರೆ ಜಯಮ್ಮ ಅಷ್ಟು ಸುಲಭನಾಗೆ ಯಾರು ನಂಬಳಲ್ಲ. ಅದ್ರಾಗೂ ಆ ಶ್ರೀದೇವಿನೂ ರಂಗಮ್ಮನಂತನೂ ಅವಳ ಹತ್ರಕ್ಕೂ ಸೇರ್ತಾ ಇರ್ಲಿಲ್ಲ. ಹಾ ಹೌದಮ್ಮ, ನನಗೂ ನಮಗೂ ಅದೇ ಆಶ್ಚರ್ಯ. ಹ್ಮ್ ನಿಮ್ಮ ಅಮ್ಮನ ಕರ್ಕೊಂಬಂದಿದ್ರೆ ಕೇಳ್ಬೋದಾಗಿತ್ತು ಕಣೆ ರಾಣಿ, ಯಾಕೆ ಹಿಂಗ್ ಮಾಡ್ತಾ ಇದ್ಯಾ ಅಂತನ. ಹ್ಮ್ ಹೋಗಿ ಕರ್ಕೊಂಬತ್ತೀನಿ, ಹೋಗಿ ಇಲ್ಲಿ ಸಪರೇಟ್ ಆಗಿ ಕೇಳೋಣ, ಯಾಕೆ ಹಿಂಗೆ ಸೊಸೆರ್ನ ಯಾಕೆ ಮೆರೆಸ್ತಾ ಇದ್ಯಾ, ಏನಾಯ್ತು ಅಂತಾನ. ಹ್ಮ್ ಗೊತ್ತಿಲ್ಲಮ್ಮ, ಮೊನ್ನೆ ಬೇರೆ ಕಳ್ತ ಕಳ್ಳ ಯಾವನೋ ದುಡ್ಡು ಕಿತ್ಕೊಂಡು ಹೋದಾಗ ಆ ಶ್ರೀದೇವಿನೇ ನಮ್ಮ ಅಮ್ಮಯ್ಯನೇ ನಂಬಿರ್ಲಿಲ್ಲ. ನಮ್ಮ ಅಪ್ಪಯ್ಯಗೂ ನಮ್ಮ ಅಣ್ಣಯ್ಯಗೂ ಎಲ್ಲಾರ್ಗು ಇವಳು ಹಂಗೆ, ಇವಳು ಇದು ಅತ್ತೆನೇನೆ ಕಳ್ಳಗೆ ದುಡ್ಡು ಕೊಟ್ಟು ಕಳ್ಸೈತೆ, ಯಾರು ಕಿತ್ಕೊಂಡೋಗಿಲ್ಲ ಅಂತ ಅವಳೇ ಹೇಳ್ದವಳು. ಅಂತವಳ ಮೇಲೇನೆ ಇವತ್ತು ನಮ್ಮಮ್ಮ ಎಷ್ಟೊಂದು ಪ್ರೀತಿ ತೋರಿಸ್ತಾ ಐತೆ ಅಂದ್ರೆ ನನಗೆ ಯಾಕೋನ ಕಾಳತ್ತೆ ಹೇಳ್ತಾ ಇರೋದೇ ಸರಿಯಾಗಿದೆ ಅನ್ಸುತ್ತೆ. ಹ್ಮ್ ಎಲ್ಲೋ ದೊಡ್ಡದಾಗಿ ಏನಾನ ಪ್ಲಾನ್ ಮಾಡ್ತಾ ಐತೆ ನಮ್ಮ ನಮ್ಮಮ್ಮಯ್ಯ. ಹಾ ಆ ಶ್ರೀದೇವಿನ ಏನ್ ಸಿಗಾಕ್ಸಿ ನಮ್ಮ ಅಣ್ಣನಿಂದ ದೂರ ಮಾಡಕ್ಕೆ ಈ ತರ ಎಲ್ಲನ ನಾಟಕ ಮಾಡ್ತಾ ಇರ್ಬೋದು, ಪೂಜೆ ಗೀಜೆ ಅಂತ ಹೇಳಿ ನೆಪ ಮಾಡ್ಕೊಂಡು ನಾಟಕ ಮಾಡಿ ಒಳ್ಳೆಯವಳ ತರನ ಆಮೇಲೆ ಅವಳನ್ನ ಸರಿಯಾಗಿ ಸಿಗಾಕ್ಸಕ್ಕೆ ಅನ್ಸುತ್ತೆ. ಹಾ ಏ ನಿಮ್ಮ ಅಮ್ಮ ಏನ್ ಎಡ್ಕೊಂಬಂದ್ ನೋಡಿದ್ರೆ ನನ್ಗೆ ಯಾಕೋ ಆ ಥರ ಪ್ಲಾನ್ ಗೀನ್ ಏನೂ ಇಲ್ಲ. ನಿಮ್ಮ ಅಮ್ಮಗೆ ನಿಜವಾಗ್ಲೂ ಸೊಸೆ ಮೇಲೆ ಪ್ರೀತಿ ಉಕ್ಕರಿತೈತೆ ಅಂತ ಅನ್ಸುತ್ತೆ ನಿಮ್ಮ ಅಮ್ಮ ಆಡೋದ್ ನೋಡ್ತಿದ್ರೆ. ಹಾ ಅಲ್ವೇನಮ್ಮ? ಒಂದ್ಸಲ ಹಂಗನ್ಸುತ್ತೆ, ಒಂದ್ಸಲ ಹಿಂಗನ್ಸುತ್ತೆ, ಯಾವ್ದು ನಂಬೋದು ಯಾವ್ದನ್ ಬಿಡೋದು ಅಂತ ಹೆಂಗೆ ಹೇಳೋದು ನೇತ್ರ? ನನ್ಗೊಂದೊಂದ್ಸಲ ಜಯಮ್ಮ ಏನಾನ ಪ್ಲಾನ್ ಮಾಡ್ತಾ ಇದ್ದಾಳ ಯಾಕನ ಏನಾನ ಸಿಗಾಕ್ಸಕ್ಕೆ ಅಂತ ಒಂದ್ಸಲ ಅನ್ಸುತ್ತೆ. ಅವಳ ಮಕ ನೋಡಿದ್ರೆ ಇಲ್ಲ ನಿಜವಾಗ್ಲೂ ಜಯಮ್ಮ ಸೊಸೆಯರ ಮೇಲೆ ತುಂಬಾ ಪ್ರೀತಿ ಇಕ್ಕೊಂಡಿದ್ದಾಳೆ, ಇವಾಗ ಬದಲಾಗಿದ್ದಾಳೆ ಅಂತ ಅನ್ಸ್ತೈತೆ. ಏನಮ್ಮ ವಿಚಿತ್ರವಾಗೈತೆ. ಹ್ಮ್ ನಾನು ಏನೋ ಪೂಜೆಗೆ ಅಂತ ಕರ್ದಿದ್ಲಲ್ಲ ಅದಕ್ಕೆ ಬಂದೆ. ನಿಮ್ಮಪ್ಪ ನಂಗೂ ಕರ್ದೆ, ನಿಮ್ಮಪ್ಪ ಯಾವ ಮಂತಾಗೆ ಇಲ್ಲ. ಹ್ಮ್ ಅವಳ ಮನೆಗೆ ಹೋಗ್ಯವನಿ. ಯಾರ ಮನೆಗಮ್ಮ? ಅವಳೇ ದೇವಿ ಮನೆಗೆ. ಹ್ಮ್ ನಾನು ಅಲ್ಲಿಗೆ ಹೋಗ್ತೀನಿ, ಅಲ್ಲೇ ಇರ್ತೀನಿ ಅಂತನ ಹೋಗ್ಯವನಿ ನಿಮ್ಮಪ್ಪಯ್ಯ ನೋಡ್ದ? ಹಾ.
ಆ ದೇವಿ ಮನೆಗೆ, ಅಯ್ಯಮ್ಮನ ಮನೆಗೆ ಯಾಕಮ್ಮ ಕಳಿಸ್ದೆ? ಅಲ್ಲ, ಹೋಗಿ ಬರ್ಲಿಲ್ವ ಇನ್ನನ? ಇಲ್ಲ, ನಿನ್ನೆ ಸೋದವನು ಬಂದೇ ಇಲ್ಲ. ರಾತ್ರಿ ಅಲ್ಲೇ ಮನೆ ಕಂಡವನೇ ನಿಮ್ಮ ಅಪ್ಪಯ್ಯ. ಹ್ಮ್ ಏನೋ ಹಿಂಗೆ ಜಗಳ ಆಡ್ಬೇಕಾದ್ರೆ ಹೋಗು ಅಲ್ಲೇ ಇರು, ನಾನು ಈ ಮನೆಗೆ ಬರಬೇಡ ಅಂತನ ಸುಮ್ಮನೆ ಅಂದಮ್ಮ ಮಾತಿಗೆ. ಅದಕ್ಕೆ ನಿಮ್ಮ ಅಪ್ಪಯ್ಯ ಹೋಗ್ತೀನಿ ಬಿಡು ಅಂತಾನೆ ಹೊರಟೆ ಬಿಡದ. ಹಾ, ನೋಡ್ದ, ಅದನ್ನೇ ಕಾಯ್ತಾ ಇದ್ನೋ ಏನೋ ನಿಮ್ಮ ಅಪ್ಪಯ್ಯ. ಅಲ್ಲಮ್ಮ, ನೀನ್ ಯಾಕೆ ಹಂಗೆ ಹೇಳಕ್ ಹೋದೆ? ಅಲ್ಲೇ ಇರು ಅಂತಾನ. ಹಾ, ಸುಮ್ಮನೆ ಇರ್ಬೇಕಿತ್ತು ತಾನೇ. ಆ, ನೀನ್ ಒಳ್ಳೆ ಅದೇನೋ ಹೇಳ್ತಾರಲ್ಲ, ಡಾಕ್ಟರ್ ಹೇಳಿದ್ದು ಆ, ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ ಅಂತಾನ. ಹಂಗಾಯ್ತು, ಅಪ್ಪ ಇನ್ನೂ ಅವಳ ಜೊತೆಗೆ ಇರ್ಬೇಕು ಅಂತಾನ ಆಸೆ ಇತ್ತ ಏನೋ, ನೀನು ಅದಕ್ಕೆ ಸರಿಯಾಗಿ ಹೇಳಿದ್ಯಾ. ಹಾ, ಇನ್ನೇನ್ ಮಾಡುತ್ತಿ? ಏ, ನೀನೊಬ್ಳು ನೀನು. ಹ್ಞೂ, ಈಗ ಹೋಗ್ತೀನಲ್ಲ ಊರಿಗೆ, ಏನಾನು ಹೋಗಿ ಕರಿತೀನಿ, ಬರಬಾರ್ದಲ್ಲ ಆವಾಗಿರೋದು. ಹಾ, ಇನ್ನೊಂದು ಬರ್ಲೇಬೇಡ ಈ ಮನೆಗೆ, ಅಲ್ಲೇ ಇದ್ಬಿಡು ಅಂತ ಹೇಳ್ಬಿಡ್ತೀನಿ. ಹಾ, ಬರೋದೇ ಬೇಡ ನಿಮ್ಮ ಅಪ್ಪಯ್ಯ, ಅಲ್ಲೇ ಇರ್ಲೇಳು ಅವಳ ಜೊತೆಗೆ. ಹಾ, ಅಯ್ಯೋ ಅಮ್ಮ, ಹಂಗೇನ ಮಾಡ್ಗಿಡಿ, ಆಮೇಲೆ ಅಲ್ಲೇ ಇದ್ಬಿಡು ಅಂದ್ರೆ ಅಪ್ಪಯ್ಯ ಅದಕ್ಕೂ ಸಯ್ಯೇನಿ. ಹಾ, ಈಗ ಹೋಗು ಅಂದಿದ್ಕೆ ಹೋಗೈತಿ, ನೀನ್ ಅಲ್ಲೇ ಇದ್ರು ಇರು ಅಂತನ ನೀನೇ ಹೇಳ್ಬಿಟ್ರೆ ಅಷ್ಟೇ ಮುಗೀತ್ ಕತೆ. ಇನ್ನ ಸಾಯತಕನ ಅವಳ ಜೊತೆಗೆ ಇರ್ತೈತಿ ನಮ್ಮ ಅಪ್ಪಯ್ಯ. ಅವಾಗ ನಮ್ಮನ್ನ ಯಾರು ನೋಡ್ಕೊಂತಾರೆ? ಹಾ, ನೀನ್ ಒಳ್ಳೆ ಹ್ಮ್, ಏನೇನೋ ಮಾಡಕ್ ಹೋಗಿ ಎಡವಟ್ ಮಾಡ್ಕೊಂಡಿಯ ನೀನು. ಸುಮ್ನಿರು, ಹಂಗೆಲ್ಲ ಮಾಡಕ್ ಹೋಗ್ಬೇಡ. ಸುಮ್ನೆ ಮನೆಗೆ ಕರ್ಕೊಂಬಂದು ಇಕ್ಕಮತ್ ಕಲ್ತ್ಕ. ಸುಮ್ ಸುಮ್ನೆ ಆಮೇಲೆ ತಿರ್ಗಾ ಏನು ಜಗಳ ಮಾಡಕ್ ಹೋಗ್ಬೇಡ, ಅಲ್ಲಿ ಹೋಗು ಅಂತಾನು ಹೇಳ್ಬೇಡ. ಹಾ, ಮತ್ತೆ ನನ್ನ ಮಾತು ಕೇಳ್ದಂಗೆ ಅವಳ ಮತ್ತಕ್ ಹೋಗೋದು, ಅಲ್ಗ್ ಹೋಗೋದು, ಇಲ್ಗ್ ಹೋಗೋದು ಮಾಡಿರಿ ನನಗೆ ಸಿಟ್ಟು ಬಂತು, ಅದಕ್ಕೆ ಹಂಗಂದೆ. ಪದೇ ಪದೇ ಅವಳ ಮಾತಕ್ಕೆ ಯಾಕೆ ಹೋಗ್ತೀಯ, ಹೋಗ್ಬೇಡ, ಹೋಗಂಗಿದ್ರೆ ಅಲ್ಲೇ ಇದ್ಬಿಡು, ಇಲ್ಲಿಗೆ ಬರ್ಲೇಬೇಡ ಅಂತಂದೆ. ಹಾ, ಏನೋ ಮಾತಿನ ಬರ್ದಾಗ ಹಂಗಂದೆ, ಹಂಗಂದಿದ್ಕೆ ಅಲ್ಲೇ ಹೋಗಿ ಸೇರ್ಕೊಂಬಿಡದ. ಹಾ, ಅಯ್ಯೋ ಅತ್ತೆ, ನೀನ್ ಹಂಗೆಲ್ಲ ಮಾತಾಡಕ್ ಹೋಗ್ಬಾರ್ದು. ಹ್ಮ್, ಎರಡ್ ಮನೆ ಅಂದ್ಮೇಲೆ ಒಂದಿಟ್ಟು ಹುಷಾರಾಗಿ ನೋಡ್ಕೋಬೇಕು ಮಾವನ್ನ. ಹ್ಮ್, ಈಗ ಮಸ್ತಾಗ್ ದುಡ್ಡು ಬಡ್ಡಿ ಎಲ್ಲ ಕೊಟ್ಟೈತೆ ಮಾವ, ಆ ದುಡ್ಡೆಲ್ಲನ ಅವ್ರು ಇಸ್ಕೊಂಡು ಅವ್ರು ಶ್ರೀಮಂತರಾಗ್ತಾರ ಅಷ್ಟೇನೆ. ಹ್ಮ್, ನಿನ್ ಕೈಗೆ ಚೊಂಬು ಈಗಲೇನೆ ಆಸ್ತಿನ ಭಾಗ ಮಾಡ್ಕೊಂಡು ತಗೊಂಡವ್ರೆ, ಇನ್ನ ಆಸ್ತಿ ಭಾಗನ ಇನ್ನಷ್ಟು ಆಸ್ತಿ ಬರ್ಕೊಟ್ರು ಕೊಡ್ಬೋದು, ಯಾರಿಗ್ ಗೊತ್ತು. ಹಾ ಹಾ, ಹಂಗೆಲ್ಲ ಬರ್ಕೊಡಕ್ಕಾಗಲ್ಲ. ಹಾ, ಎಲ್ಲ ಸೈನ್ ಹಾಕ್ಸ್ಕೊಂಡೆ ಅವ್ರದ್ದು. ಅವರಿಗೆ ನಮ್ಮ ಆಸ್ತಿ ಮೇಲಾಗ್ಲಿ ನಮ್ಮ ಮನೆ ಮ್ಯಾಗಾಗ್ಲಿ ಇನ್ನು ಉಳಿದಿರೋ ಯಾವ ಹೊಲದ ಮೇಲಾಗ್ಲಿ ಯಾವುದೇ ಹಕ್ಕಿರಲ್ಲ ಅಂತನ ಪತ್ರದಾಗೆ ಸೈನ್ ಮಾಡಿಸ್ಕೊಂಡೆ. ಮತ್ತೀಗ ಅವ್ರಿಗೆ ಐದು ಎಕರೆ ಜಮೀನ ಬಿಟ್ಕೊಟ್ಟಿದ್ದು, ನೀರಾವರಿ ಜಮೀನು ಅದು. ಹಾ, ಆದ್ರೂ ಹುಷಾರತ್ತೆ, ಎಷ್ಟೊಂದ್ ಜನಕ್ಕೆ ಬಡ್ಡಿ ಕೊಟ್ಟೈತೆ ಮಾವ. ಹಾ, ಬಡ್ಡಿ ವಸೂಲಿ ಮಾಡ್ಕೊಂಬರುತ್ತೆ. ತಿಂಗಳಿಗೆ ಏನಿಲ್ಲ ಅಂತಂದ್ರು ಬಡ್ಡಿನೇ ಬರುತ್ತೆ ನಿಮಗೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ. ಹಾ, ಅದೆಲ್ಲನ ಅವಳ ಮನೆಗೆ ಹೋಗುತ್ತೆ. ನೀನೇನಾದ್ರೂ ಮಾವನೇನಾದ್ರೂ ತಿರ್ಗಾ ಮನೆಗೆ ಕರ್ಕೊಂಬರ್ಲಿಲ್ಲ ಅಂತಂದ್ರೆ. ಹೌದಮ್ಮ, ನೀನ್ ನೋಡಿ ಎಂತ ಕೆಲಸ ಮಾಡ್ತಾ ಇದೀಯ ನೀನಾಗಿ ನೀನು ನಿನ್ ಕೈಯಾರೆ ನೀನೇನೆ ಅವ್ರಿಗೆ ಬಿಟ್ಕೊಡ್ತಾ ಇದೀಯ. ಹ್ಮ್, ನಮ್ಮ ಅತ್ತೆ ನೋಡಿದ್ರೆ ಹಿಂಗ್ ಬದಲಾಗೈತೆ, ಅಪ್ಪ ನೋಡಿದ್ರೆ ಅವಳ ಮನೆಗೆ ಹೋಗು ಕಾಣೈತೆ, ದೇವಮ್ಮನ ಮನೆಗೆ. ಇದೇನಿದು ಒಂದು ಅರ್ಥನೇ ಆಗ್ತಾ ಇಲ್ಲ. ಹಾ, ಹೋಗತ್ತ.
ಓ ಅತ್ಗೆ, ರಾಣಿ, ನೇತ್ರ, ನೀವು ಇಲ್ಲಿ ಕೂತ್ಕೊಂಡಿದ್ದೀರಾ? ಬರ್ರಿ. ಹಾ, ಎಲ್ಲಾರ್ದು ಊಟ ಆಯ್ತು. ಹಾ ಅತ್ತೆ, ಏನತ್ತೆ ಇದೆಲ್ಲನ? ಏನು ಸೊಸೆರ್ ಮೇಲೆ ಪ್ರೀತಿ ಉಕ್ಕರಿತೈತೆ, ಏನಾಗಿದೆ ನಿಂಗೆ? ಯಾಕೆ ಹಿಂಗ್ ಆಡ್ತಾ ಇದೀಯಾ? ಹಾ, ಎಲ್ಲರನ್ನು ಕರ್ಸಿ ಏನ್ ನಗ್ನಗ್ತಾ ಮಾತಾಡಿದ್ದು ಮಾತಾಡಿದ್ದೆ ಆ ರಂಗಮ್ಮನ್ ತಗೋ ಎಲ್ಲರ ತಗೋನು. ಹಾ ಜಯಮ್ಮ, ಜಯಮ್ಮ, ನೀನ್ ಮೊದ್ಲಿನ ಜಯಮ್ಮ ಅಲ್ಲ ಬಿಡಮ್ಮ. ಹಾ ಅಯ್ಯೋ ಅತ್ತಿಗೆ, ಈಗ ಅದನ್ನೆಲ್ಲ ಮಾತಾಡ್ಕೊಂಡ್ ಕುತ್ಕೊಂಬಕ್ಕೆ ಟೈಮ್ ಇಲ್ಲ. ಬರ್ರಿ, ನೆಂಟ್ರಿಷ್ಟ ಎಲ್ಲ ನಾ ಎಲ್ಲ ಇದಾರೆ ಅಲ್ಲೇನೆ. ಎಲ್ಲ ಪೂಜೆ ಆಯ್ತು, ಊಟ ಆಯ್ತು. ಹಾ ಬರ್ರಿ ನೀವು ಅಲ್ಲಿಗೆ. ಹಾ ಎಲ್ಲನ ಅರಿಶಿನ ಕುಂಕುಮ ತಕ ಬರ್ರಿ ಮಂತಕ್ ಬಂದು. ಹಾ ಎಲ್ಲರಿಗೂ ಕೊಡ್ತಾ ಇದ್ದಾಳೆ ನನ್ನ ಸೊಸೆ ಶ್ರೀದೇವಿ. ಅಯ್ಯೋ ಜಯಮ್ಮ, ನಿಮ್ಮ ಅಣ್ಣಯ್ಯ ಯಾಕೆ ಬಂದಿಲ್ಲ ಅಂತ ಗೊತ್ತಾ? ಆ ದೇವಮ್ಮನ ಮನೆಗೆ ಹೋಗಿ ಸೇರ್ಕೊಂಡವನೇ. ಹಾ ಅದಕ್ಕೆ ಚಿಂತೆನೇ ಇಲ್ವಲ್ಲ ನಿನ್ಗೆ? ಅಯ್ಯೋ ಅತ್ತಿಗೆ, ಅದಕ್ಕೆ ಯಾಕೆ ಚಿಂತೆ ಪಡ್ಬೇಕು? ಅವನೇನ್ ಬೇರೆಯವ್ರ ಮನೆಗೆ ಹೋಗವನೆ, ಅವನ ಹೆಂಡತಿ ಮನೆಗೆ ಅವ್ನು ಹೋಗವನ ಅಣ್ಣಯ್ಯ. ಹಾ ಇವತ್ತು ಹೋದ ನಾಳೆಗೆ ಬರ್ತಾನೆ ಬಿಡು, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತೀಯ? ಬರ್ರಿ ಹೋಗೋಣ. ಹಾ ಜಲ್ದು. ರಾಣಿ, ನೇತ್ರ, ಬರಿ ಬರಿ ಹೋಗೋಣ ಜಲ್ ಜಲ್ದು. ನಾ ನೀವ್ ಇಲ್ಲಿ ಬಂದು ಕುತ್ಕೊಂಡಿದ್ರೆ ನಾನು ಎಲ್ಲಾದ್ರು ಎಲ್ಲೋದ್ರು ಅಂತ ನಾನು ಹುಡ್ಕಾಡ್ತೀನಿ. ಹಾ ಅಯ್ಯೋ, ಯಾಕಂಗ್ ಬಾಯ್ ತೆರ್ಕೊಂಡ್ ನೋಡ್ತಾ ಇದ್ರ ಮೂರ್ ಜನನು? ಬರ್ರಿ ಹೋಗೋಣ. ಹಾ ಅಯ್ಯೋ, ಇದೇನು ಇದು ರಾಣಿ, ನಿಜವಾಗ್ಲೂ ಇವಳು ನಮ್ ಜಯಮ್ಮನೇನೆ? ನನಗೂ ಅದೇ ಆಶ್ಚರ್ಯ ಆಗ್ತೈತೆ ಕಣತ್ತೆ, ಇದ್ ನಮ್ಮ ಅಮ್ಮನೇನಾ ಅಂತನ. ಹಾ ಇಷ್ಟೊಂದು ಬದಲಾವಣೆ ಅಲ್ಲ, ಬದಲಾವಣೆ ಆಗ್ಬೇಕು ಅದೇ ಈ ಮಟ್ಟಕ್ಕೆ. ನನ್ನ ಕೈಲಂತೂ ಇದನ್ನ ಯಾಕೋ ನಂಬಕ್ಕಾಗ್ತಾ ಇಲ್ಲ. ಇದರಿಂದ ಏನೋ ಮರ್ಮ ಇದ್ರೂ ಇರ್ಬೋದು. ಹಾ.